ಎಲ್ಲ ಕಮ್ಮಿದ್ದು. ಆದ್ರೆ ಬಿಜೆಪಿ ಅವರು ಬರೇ ಲೂಟ್ ಮಾಡೋದು ಬಿಟ್ಟು ಅವ್ರಿಗೆ ಏನು ಗೊತ್ತಿಲ್ಲ. ಬಡವರ ಬಗ್ಗೆ ಚಿಂತನೆ. ಎಲ್ಲಾ ಬೆಲೆಗಳು ಕಮ್ಮಿದ್ದು. ನೀವು ಗ್ಯಾಸ್ ತಗೋರಿ, ಡೀಸೆಲ್ ತಗೋರಿ, ಪೆಟ್ರೋಲ್ ತಗೋರಿ, ಎಣ್ಣೆ ಅಡಿಗೆ ಸಾಮಾನು ತಗೋರಿ. ದೇಶದ ಬಗ್ಗೆ ಕಾಳಜಿ ಜನ ಸರಿ, ಜನ ಸುಖವಾಗಿದ್ರೆ ದೇಶ. ಆದ್ರೆ ನೀವು ದೇಶದ ಬಗ್ಗೆ ಏನೋ ಕಿಂಚಿತ್ ಅಭಿಮಾನ ಇಲ್ಲ ನಿಮಗೆ. ನೀವು ಕೋಮುಗಲಭೆ ಏರ್ಸೋದು, ಅದು ಬಿಟ್ಟರೆ ನೀವು ಕಾಂಗ್ರೆಸ್ ಕಾರ್ಯಕರ್ತರು ಮುಂದೆ ಬರುವ ತೀರ್ಮಾನಗಳಲ್ಲಿ ನಾವು
ಒಂದು ಬೆಲೆ ಏರಿಕೆಯ ವಿರುದ್ಧ ಹಮ್ಮಿಕೊಂಡಿರುವಂತ ಈ ಒಂದು ಪ್ರತಿಭಟನೆಯಲ್ಲಿ ಕೆ.ಎಚ್. ಪಾಟೀಲ್ ಸಾಹೇಬ್ರೆ ಮತ್ತು ಅಶೋಕ್ ಅವರೇ, ಬಬರ್ಜಿ ಅವರೇ ವಿರುದ್ಧ ಕಟ್ಕೊಂಡ್ರಿ, ಮಹಿಳೆಯರ ವಿರುದ್ಧ ಕಟ್ಕೊಂಡ್ರಿ, ನಮ್ಮ ಶಾಪ್ ನಿಮಗೆ ತಪ್ಪ ಹೋಗುದಿಲ್ಲ. ಅದಕ್ಕ ಮುಂಬರುವಂತ ಒಂದು ಚುನಾವಣೆಯಲ್ಲಿ ನಿಮ್ಗೆ ತಕ್ಕ ಪಾಠ ನಾವು ಎಲ್ಲರೂ ಕಲಿಸ್ತೇವೆ. ಮೋಸ ಮಾಡಿರಿ, ನರಕ ಯಾತನೆ ತೋರಿಸಿರಿ. ಯಾಕಂದ್ರ
ಮಾಡ್ತಾ ಇದ್ರಲ್ಲ, ಇದು ಬಹಳ ದಿವಸ ಇರಂಗಿಲ್ಲ. ಜನರು ಎಚ್ಚೆತ್ತಗೊಂಡಿದ್ದಾರೆ. ಯೂತ್ ಕಾಂಗ್ರೆಸ್ ವತಿಯಿಂದ ಹಮ್ಮಿಕೊಂಡಿರುವಂತ ಈ ಏನು ಬೆಲೆ ಏರಿಕೆ ವಿರುದ್ಧ ಹೋರಾಟ ಬಹಳ ಯಶಸ್ವಿಯಾಗಿ ನಡೀತಾ ಎಲ್ಲರೂ ಮೋಸ್ಟ್ಲಿ ಈ ಕಾಂಗ್ರೆಸ್ ಇತಿಹಾಸದಲ್ಲಿ ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಇವತ್ತಿಗೆ ನೆರವೇರ್ತಾ ಇದೆ.
ಇವೆಲ್ಲ ನೋಡಿರ್ಬೋದು. ಮನಮೋಹನ್ ಸಿಂಗ್ ಸಾಹೇಬ್ರು ಇದ್ದಾಗ ನಮ್ಮ ಅಕ್ಕದಾಗ GST ಇದ್ದಿಲ್ಲ, ಬರೀ ವ್ಯಾಟ್ ಇತ್ತು 4 ರೂಪಾಯಿ. ಈಗ GST 18ರಿಂದ 25 ರೂಪಾಯಿ ಆಗ್ತಾರ. ಮತ್ತೆ ಬೆಲೆಗಳು ಏನಾಗ್ಯಾವ? ನೀವು ಜನಕ್ಕೆ ಏನ್ ಮಾಡಕ್ ಬಂದಿರಿ? ನೀವು ಬರೇ ಜನರ ಮೇಲೆ ಬರೇ ಟ್ಯಾಕ್ಸ್ ಹಾಕಕ್ ಬಂದಿರಿ, ಆದ್ರೆ ಬೆಲೆಗಳು ಕಮ್ಮಿ ಮಾಡಕ್ ಬಂತಿಲ್ಲ. ನಿಮಗೆ ಜನರ ಬಗ್ಗೆ ಕಿಂಚಿತ್ತು ಒಳ್ಳೆಯ ಅಭಿಪ್ರಾಯ ಇಲ್ಲ. ನಿಮಗೆ ಬರೇ ಅಧಿಕಾರ ಬೇಕು. ನಿಮ್ಗೆ ಒಂದು ಉದಾಹರಣೆ ಕೊಡ್ತೀನಿ. ನೀವೆಲ್ಲ ನೋಡಿರ್ಬೋದು, ತಮಿಳುನಾಡಿನಲ್ಲಿ ವಿಧಾನಸಭೆಯಲ್ಲಿ ಏನಲ್ಲಿ ನಡವಳಿಕೆಗಳು ಪಾಸ್ ಮಾಡಿ ರಾಜ್ಯಪಾಲರು ಕಳಿಸ್ತಾರೋ, ಅಲ್ಲಿ ಒಬ್ಬ ಬಿಜೆಪಿ ರಾಜ್ಯಪಾಲ.
ನಾಯಕರು ನಾವೆಲ್ಲರೂ ಭಾಷಣಕಾರರ, ಅದೇನು ಯಾರು ಮಾತಿಲ್ಲ. ತಾವು ದಯವಿಟ್ಟು ಎಲ್ಲರೂ ಸಹಕಾರ ಮಾಡಬೇಕಂತ ವಿನಂತಿ ಮಾಡಿ.
ನನ್ನ ಎಲ್ಲ ಸ್ನೇಹಿತರಿಗೆ, ಎಲ್ಲ ಪದಾಧಿಕಾರಿಗಳಿಗೆ, ಎಲ್ಲ ಯೂತ್ ಕಾಂಗ್ರೆಸ್ನ ಹುಡುಗರನ್ನ ಕೂರಿಸ್ಕೊಂಡು ನಮ್ಮ ನಾಯಕರು ಶ್ರೀಯುತ ಕೃಷ್ಣೇಗೌಡ ಪಾಟೀಲ್ ಎಲ್ಲ ಪದಾಧಿಕಾರಿಗಳು, ರೋಣ ತಾಲೂಕಾಗಿರ್ಬೋದು, ಶಿರಟ್ಟಿಯರಾಗಿರ್ಬೋದು, ಗದಗಿನ ಲೋಕಲ್ದವರಾಗಿರ್ಬೋದು, ಎಲ್ಲ ಯುವಕರು ಕೂಡಿ ನಾಳೆ ದಿನ ಯಾವುದೇ ಒಂದು ಹೋರಾಟ ಇರೋದ್ರು ನಾವು ಕೃಷ್ಣೇಗೌಡ ಪಾಟೀಲ್ ಬೆನ್ನ ಕೈಗೂಡ್ತೀವಿ ಅಂತಂದು ನಾ ಈ ಮೂಲಕ ಹೇಳೋಕೆ ಇಷ್ಟಪಡ್ತೀನಿ. ಇವತ್ತಿನ ಹೋರಾಟದ ಮುಖ್ಯ ಉದ್ದೇಶ ಮುಖ್ಯವಾದದ್ದು ಯಾಕಂತಂದ್ರೆ ಇವಾಗ ನಮ್ಮ ರೈತರು ಬೆಳೆದಂತ ಬೆಳೆಗಳಿರ್ಬೋದು, ನಮಗೆ ದಿನನಿತ್ಯ ಬೇಕಾದಂತ ವಸ್ತುಗಳಿರ್ಬೋದು, ಕಿರಾಣಿ ಸಾಮಾನುಗಳಿರ್ಬೋದು, 40 ರೂಪಾಯಿ ಮಾಡ್ತೀವಿ, ಕಪ್ಪು ಹಣ್ಣನ್ನು ತಗೊಂಡ್ಬರ್ತೀವಿ ಅಂತ ಇದೇ ಒಂದು ಎರಡು ಡೈಲಾಗ್ಗಳಿಂದ ಇವರು ಅಧಿಕಾರಕ್ಕೆ ಬಂದ್ರು ಹೋಗ್ತಾ ಇದ್ದಾರೆ. ಇವರೇನು ಬಿಜೆಪಿ ಸರ್ಕಾರದವರು ಇದ್ದಾರೆ, ಇವರೇನು ಆಶ್ವಾಸನೆ ಕೊಟ್ಬಿಟ್ಟು.
ಏರ್ಸಿದ್ಕ ಸುಷ್ಮಾ ಸ್ವರಾಜ್ ಅವರು ಇಡೀ ಒಂದಿನ ಬ್ರಹ್ಮಾಂಡ ಮಾಡ್ದಂಗ್ ಮಾಡಿ ಅಲೋಲ ಕಲ್ಲೋಲ ಮಾಡುವಂತ ಪರಿಸ್ಥಿತಿ ತಂದಿದ್ರು. ಎಲ್ಲಿದ್ದಾರೆ ಈಗ ಅವರು?
ಇಂಥ ಎಲ್ಲಾ ಬೆಲೆ ಏರಿಕೆ ಆಗೈತಿ. ಎಲ್ಲದರಿ ಸುಷ್ಮಾ ಸ್ವರಾಜ್ ಅವರ ಬರ್ರಿ ನೀವಿಲ್ಲಿ. ನಿಮಗ ಆಡಳಿತ ಮಾಡಕ ಸ್ಮೃತಿ ಇರಾನಿ ಅವರೇ, ಎಲ್ಲದಿರಿ ಸ್ಮೃತಿ ಇರಾನಿ ಅವರೇ, ಯಾರು ನೀವಿಲ್ಲಿಲ್ಲ. ಯಾಕಂದ್ರ ಜನರು ಮಹಿಳೆಯರು ಎಷ್ಟು ಕಷ್ಟ ಪಡ್ತಾರ. ಬೆಲೆ ಏರಿಕೆ ಅಡಿಗೆ ಮಾಡೋದೇನೈತಿ ಮಹಿಳೆಯರಿಗೆನೆ ಗೊತ್ತು. ಎಲ್ಲದ್ರಿ ನೀವು? ಅದಕ್ಕೇನೈತಿ ನೀವೆಲ್ಲಾರು ಬೆಲೆ ಏರಿಕೆ, ಬ್ಯಾಳಿ ಕಾಳು ಅಂಗಡಿ ಕಾಳು ಎಲ್ಲ ಬೆಲೆ ಏರ್ಸಿರಿ. ನೀವು ಅಚ್ಚ ದಿನ ಅಚ್ಚ ದಿನ ಅಂತ ಹೇಳಿದ್ರಿ ಮೋದಿ ಅವ್ರ, ಎಲ್ಲೈತ್ರಿ ಅಚ್ಚ ದಿನ? ನಿಮ್ ಅಚ್ಚ ದಿನ ಸ್ವಲ್ಪ ಆದ್ರೂ ತೋರಿಸ್ರಿ ನಮ್ಗ.
10 ವರ್ಷದ ನಂತರ 2025ರಲ್ಲಿ ಎಲ್ಲಿ ತನಕ ಈ ಪೆಟ್ರೋಲ್, ಡೀಸೆಲ್, ಗ್ಯಾಸಿನ ಬೆಲೆ ಎಲ್ಲಿ ತನಕ ಹೋಗೈತಿ ಅಂತ ನೀವೆಲ್ಲರೂ ಹೋಲಿಕೆ ಮಾಡಿ ಅನುಭವಿಸ್ತಾ ನಾವೆಲ್ಲರೂ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಯುವ ಕಾಂಗ್ರೆಸ್ಸಿನ ಸಹೋದ್ಯೋಗಿಗಳಿಗೆ ಹಾಗೂ ಎಲ್ಲ ನಮ್ಮ ಪಕ್ಷದ ಮುಖಂಡರಿಗೆ ಎಲ್ಲರ ಗಮನಕ್ಕೆ ತರಬೇಕು ಅನ್ನುವಂತ 2-3 ವಿಷಯದ ಬಗ್ಗೆ ಮಾತನಾಡಿ ನಿಮ್ಮ ಮುಂದೆ ಹಂಚ್ಕೊಳಕ್ ಬಯಸ್ತೀನಿ. ನಾನು ಎಲ್ಲ ನನ್ನ ಯುವಕರಿಗೆ ಹೇಳ್ತಿದ್ದೆ, ಬರ್ರಿ ಪೆಂಡಾಲ್ ಹಾಕ್ತೀವಿ, ನೆರಳಾಗ್ ಬರ್ರಿ ಅಂತಂದ. ಆದ್ರೆ ಎಷ್ಟು ಆಕ್ರೋಶವಾಗಿ ನಾವು ಪ್ರತಿಭಟನೆಯಲ್ಲಿ ಭಾಗಿಯಾಗತ್ತೀವಿ ಅಂದ್ರ ಬಿಸಿಲಿಗೂ ಕ್ಯಾರೆ ಅನ್ನಕತ್ತಿಲ್ಲ. ನಾವು ಮಜ್ಗಿ ಕುಡ್ಕೊಂತ ಬಿಸಿಲ್ದಾಗ ಅನುಭವಿಸ್ಕೊಂತ ನಾವು ಪ್ರತಿಭಟನೆ ಮಾಡಕತ್ತೀವಿ. ಇದು ನಿಜವಾದಂತ ಜನಾಕ್ರೋಶ ಪ್ರತಿಭಟನೆ. ಬಿಜೆಪಿ ಅವ್ರು ಮಾಡುವಂತ ಜನಾಕ್ರೋಶ ಪ್ರತಿಭಟನೆ ಅಲ್ಲ. ಅವ್ರು ಮಳೆಯಾಗ ನಿಂತು ಭಾಷಣ ಮಾಡಕತ್ತಾರ, ಅವ್ರು ಮಳೆಯಾಗ ನಿಂತು ಭಾಷಣ ಮಾಡಕತ್ತಾರ. ನಾವು ಬಿಸಿಲ್ದಾಗ ನಿಂತ ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆಯಲ್ಲಿ ಭಾಗವಹಿಸಾಕತ್ತೀವಿ. ಬಂಧುಗಳೇ, ಪೆಟ್ರೋಲ್ ಹಾಗೂ ಡೀಸೆಲ್ ಹಾಗೂ ಗ್ಯಾಸಿನ ಬೆಲೆ ಏರುಪೇರು ಆಗ್ಬೇಕು ಅಂದ್ರ ಕಚ್ಚಾ ತೈಲಿನ ಬೆಲೆ ಏನಿರ್ತೈತಿ ಇದರ ಮೇಲೆ ಡಿಪೆಂಡೆಂಟ್ ಇರ್ತೈತಿ, ಅದರ ಮೇಲೆ ಡಿಪೆಂಡ್ ಆಗಿರ್ತೈತಿ. ಅವಾಗ UPA ಸರ್ಕಾರ ಇದ್ದಾಗ, ನಮ್ಮ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ ಇದ್ದಾಗ, ಅವಾಗ ಕ್ರೂಡ್ ಆಯಿಲ್ ಕಚ್ಚಾ ತೈಲಿನ ಬೆಲೆ ಬ್ಯಾರೆಲ್ ಒಂದು ಬ್ಯಾರೆಲ್ ಬೆಲೆ $147 ತನಕ ಹೋಗಿತ್ತು. $147ಗೆ ಕ್ರೂಡ್ ಆಯಿಲ್ ಒಂದ್ ಬ್ಯಾರೆಲ್ ಬೆಲೆ ಇತ್ತು. ಅವಾಗ ಎಷ್ಟಿತ್ರಿ ಪೆಟ್ರೋಲ್ ಡೀಸೆಲ್ ಬೆಲೆ? 65 ನಂತರ 60 ರೂಪಾಯಿ. ಈಗ ಕ್ರೂಡ್ ಆಯಿಲ್ ಬೆಲೆ ಎಷ್ಟೈತಿ? $60 ಐತಿ. ಅಂದ್ರ ಎರಡು ಪಟ್ಟು. ಅವಾಗ ಎರಡು ಪಟ್ಟು ಜಾಸ್ತಿ ಇದ್ದಾಗ 60 ರೂಪಾಯಿ ಇತ್ತು. ಈಗ ಏನ್ ಅವಾಗ ಪೆಟ್ರೋಲ್ ಬೆಲೆ ಇತ್ತಲ್ಲ, ಪೆಟ್ರೋಲ್ ಡೀಸೆಲ್ ಬೆಲೆ ಇತ್ತಲ್ಲ, ಆಗ ಈಗ ಕ್ರೂಡ್ ಆಯಿಲ್ ಬೆಲೆ ಆದಾಗೈತಿ, ಈಗ ಅದು 60 ಆಗೈತಿ, ಇದು ನೂರರ ಮೇಲೆ ದಾಟಾಗತೈತಿ. ಇದು ಎಲ್ಲನೂ ನಿಮ್ಮ ಮಾಹಿತಿ ಇರಬೇಕು. ಅವಾಗ ಕೇಂದ್ರ ಸರ್ಕಾರದವರು ನಮ್ಮ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ ಇದ್ದಾಗ ಅವಾಗ ಸಬ್ಸಿಡೀಸ್ ಕೊಡ್ತಿದ್ರು, ಆಯಿಲ್ ಬಾಂಡ್ಸ್ ಮುಖಾಂತರ ಸಬ್ಸಿಡೀಸ್ ಕೊಡ್ತಿದ್ವಿ. ಅವಾಗಿನ ಸರ್ಕಾರ ಜನಪರ ವಿಚಾರ ಮಾಡುವಂತ ಸರ್ಕಾರ ಇತ್ತು. ಈಗ ಗ್ರಾಹಕರಿಗೆ ಹೊರೆ ಆಗ್ಲಿ ನಡೀತೈತಿ, ಗ್ರಾಹಕರಿಗೆ ಹೊರೆ ಆದ್ರೂ ನಡೀತೈತಿ. ನಾವು ನಮ್ಮ ದೇಶದಲ್ಲಿರ್ತಕ್ಕಂಥ ಕೆಲವೇ ಕೆಲವು ದೊಡ್ಡ ದೊಡ್ಡ ಉದ್ಯಮದಾರರ ಪರವಾಗಿ ಆಯಿಲ್ ಬೆಲೆ ಕಮ್ಮಿದ್ದಾಗ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಆಯ್ತು ಅಂದ್ರೆ ಯಾರಿಗೆ ಫಾಯ್ದಾ ಆಕೈತಿ? ಯಾರಿಗೆ ಫಾಯ್ದಾ ಆಕೈತಿ ಹೇಳ್ರಿ? ಅಂಬಾನಿಗೆ ಫಾಯ್ದೆ ಆಕೈತಿ, ಅದಾನಿಗೆ ಫಾಯ್ದೆ ಆಕೈತಿ, ಎಲ್ಲ ONGC ಕಂಪ್ನಿಗಳು, ಆಯಿಲ್ ಮಾರ್ಕೆಟಿಂಗ್ ಕಂಪ್ನಿಗಳಿಗೆ ಫಾಯ್ದೆ ಆಕೈತಿ. ಈಗಿನ ವ್ಯವಸ್ಥೆ ಆಗಿನ ವ್ಯವಸ್ಥೆಗೆ ಅಜಗಜಾಂತರ ಫರ್ಕ್ ಐತಿ. ನಮ್ಮ ಸರ್ಕಾರ ಯಾವತ್ತಿದ್ರು ಜನರ ಹಿತದೃಷ್ಟಿಯ ಪರವಾಗಿ, ಜನರ ಪರವಾಗಿ ಕಾಳಜಿಯನ್ನ ಇಟ್ಕೊಂಡು ನಮ್ಮ ನಮ್ಮ ನೀತಿ ನಿಯಮಗಳನ್ನ ಅದನ್ನು ರೂಪಿಸುವುದರಲ್ಲಿ ನಮ್ಮ ಸರ್ಕಾರದ ನಡೆಯಾಗಿತ್ತು. ಈಗ ಮೊನ್ನೆ ಮೊನ್ನೆ ಒಂದು ವಾರದ ಹಿಂದೆ ಮತ್ತೊಮ್ಮೆ 50 ರೂಪಾಯಿ ಗ್ಯಾಸ್ ಬೆಲೆ ಜಾಸ್ತಿ ಮಾಡಿದ್ರು. ಒಂದು ಕಡೆ ಸಬ್ಸಿಡಿ ಕಮ್ಮಿ ಮಾಡತ್ತಾರ, ಇನ್ನೊಂದು ಕಡೆ ಗ್ಯಾಸ್ ಬೆಲೆ ಜಾಸ್ತಿ ಮಾಡ್ಕೊಂತ ಹೊಂಟಾರ. ಆಗ ನೀವು ನೋಡ್ತಿದ್ರಿ, ಸ್ಮೃತಿ ಇರಾನಿ ಅವರು ಗ್ಯಾಸ್ ರೋಡ್ ಮೇಲೆ ಇಟ್ಕೊಂಡ 375 ಇದ್ದಿದ್ದು 378, 380 ಆಗಿತ್ತು ಒಂದ್ ಸತಿ, ಬರೀ 5 ರೂಪಾಯಿ ಆಗಿತ್ತು. ನನಗೇನ ನೆನಪೈತಿ. ಅವಾಗ 5-10 ರೂಪಾಯಿ ಗ್ಯಾಸ್ ಬೆಲೆ ರೋಡ್ದಾಗ ಕುಂತ ಗ್ಯಾಸ್ ಹಚ್ಚಿ ಪ್ರತಿಭಟನೆ ಮಾಡಿದ್ರು. 300 ಇದ್ದಿದ್ 350 ಇದ್ದಾಗ ಈಗ 850, 900 ತನಕ, ಕೊರೋನಾಗಿಂತ ಮೊದಲಕ್ಕೆ 1000 ತನಕ ಹೋಗುತ್ತೆ, 1200 ತನಕ ಹೋಗಿ ಮತ್ತೆ ಚುನಾವಣೆ ಹತ್ರ ಬಂದಾಗ ಚುನಾವಣೆ ಪೂರ್ವದಾಗ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ದಂಗ್ ಮಾಡಿ ಈಗ ಮತ್ತೊಮ್ಮೆ 900 ತನಕ ಬಂದಿರ್ತಕ್ಕಂಥ ಆ ಗ್ಯಾಸ್ ಬೆಲೆ ಏನೈತಿ ಅದನ್ನ ಖಂಡಿಸಿ ಪ್ರತಿಭಟನೆ ಮಾಡ್ಬೇಕು ಬಿಜೆಪಿ ಪಕ್ಷದವರು. ಯಾರು LPG cylinders ನಾವೇನ್ ಗ್ರಾಹಕರು ಬಳಸ್ತೀವಿ, ಇಲ್ಲಿ ಯಾರು ಬಳಸಲಾರ್ದವ್ರು ಇಲ್ಲ ಇಲ್ಲ, ಪ್ರತಿಯೊಬ್ಬರು ಅದರ ಫಲಾನುಭವಿಗಳು. ಅವರೇನಾದ್ರೂ ಅದನ್ನ ಹೆಚ್ಚಿಗೆ ಮಾಡಿದ್ರು ಅಂದ್ರೆ ನಮ್ಗೆಲ್ಲರಿಗೂ ತ್ರಾಸ. ನಮ್ಮ ಮುಖಾಂತರ ಜನರು ಅವ್ರಿಗೆಲ್ಲರಿಗೂ ತ್ರಾಸ ಆಗೋದ್ರಂತ ಬಿಜೆಪಿ ಪಕ್ಷದವರು ಈ ಖಾಲಿ ಪೇಟೆ ಆಪೋಸಿಷನ್ ಇದೆ ಅನ್ನೋದಕ್ಕ ಪ್ರತಿಭಟನೆ ಮಾಡಬೇಕು ಅನ್ನುವಂತ ಒಂದು ರಾಜಕೀಯ ನಡೆ ಏನೈತಿ, ಕೆಲಸ ಏನು ಇಲ್ಲ ಅನ್ನೋದಕ್ಕೆ ರಾಜಕೀಯ ನಡೆಯನ್ನು ಇಟ್ಕೊಂಡು ಪ್ರತಿಭಟನೆ ಏನ್ ಮಾಡ್ತಾರ ಅದನ್ನು ಖಂಡಿಸಿ ನಾವು ಈ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಆಗಿನ.
ಧಿಕ್ಕಾರ ಧಿಕ್ಕಾರ ರಾಜ್ಯ ಸರ್ಕಾರಕ್ಕೆ, ಧಿಕ್ಕಾರ ಧಿಕ್ಕಾರ ರಾಜ್ಯ ಸರ್ಕಾರಕ್ಕೆ, ಧಿಕ್ಕಾರ ಧಿಕ್ಕಾರ ಮೋದಿ ಸರ್ಕಾರಕ್ಕೆ, ಮೋದಿ ಸರ್ಕಾರಕ್ಕೆ, ಬಡವರ ಕೈಯುತ್ತಿರುವ ಮೋದಿ ಸರ್ಕಾರಕ್ಕೆ, ಮೋದಿ ಸರ್ಕಾರಕ್ಕೆ, ಬಡವರ ಕೈಯುತ್ತಿರುವ ಮೋದಿ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡಿರುವ ಮೋದಿ ಸರ್ಕಾರಕ್ಕೆ, ಗ್ಯಾಸ್ ಬೆಲೆ ಏರಿಸಿದ ಮೋದಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ ಎಲ್ಲರೂ ಶಾಂತಿ ಪ್ರತಿಭಟನೆ ಮಾಡಬೇಕಾಗಿ ತಮ್ಮಲ್ಲಿ ಗ್ಯಾಸ್ ಬೆಲೆ ಏರಿಸತಕ್ಕಂಥ ಹೆಚ್ಚು ಸರ್ಕಾರಕ್ಕೆ ಧಿಕ್ಕಾರ. ಜಿಂದಾಬಾದ್ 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 ಜಿಂದಾಬಾದ್. ಎಲ್ಲ ಯುವ ಕಾಂಗ್ರೆಸ್ಸಿನ ಮುಖ್ಯ
ಸರ್ಕಾರಕ್ಕೆ
ಮೋದಿ ಸರ್ಕಾರಕ್ಕೆ, ಮೋದಿ ಸರ್ಕಾರಕ್ಕೆ, ಸರ್ಕಾರ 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 ಕಾನೂನು, ಏನು ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕೇಂದ್ರ ಸರ್ಕಾರಕ್ಕೆ ಡೀಸೆಲ್ ಬೆಲೆ ಏರಿಸಿದ ಬಿಜೆಪಿ ಸರ್ಕಾರಕ್ಕೆ, ಡೀಸೆಲ್ ಬೆಲೆ ಏರಿಸುವ ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಎಲ್ಪಿಜಿ ಬೆಲೆ ಏರಿಸುವ ಬಿಜೆಪಿ ಸರ್ಕಾರಕ್ಕೆ ಬೇಕು.
ಏನು TV9 ಕ್ಯಾಮ್ರಾಮನ್ ಹುಚ್ಚು ನೀನು, ಎಲ್ಲಿ ಅಡ್ಡಾಡ್ತಾನ?
ಧಿಕ್ಕಾರ, ಧಿಕ್ಕಾರ,
ಇನ್ನೇನು ಬಿಡಾಕ.
ಧಿಕ್ಕಾರ, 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 ಧಿಕ್ಕಾರ. ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಬಡವರ ವಿರೋಧಿ ಸರ್ಕಾರಕ್ಕೆ.